ತುಂಬ ಒಳ್ಳೆಯದು ದೃಷ್ಟಿ ತೆಗೆಯೋದಕ್ಕೆ. ನಾನು ಹೇಳಿ ಡಿಫ್ರೆಂಟಾಗಿ ಒಂದು ಲಂಗ ಬ್ಲೌಸ್ ಸ್ಟಿಚ್ ಮಾಡಿದ್ದೆ. ಅದು ಯಾವ ಥರ ತುಳಸಿ ಮುಂದೆ ಹೊಸ ದೀಪ ಹಚ್ಚಿದ್ದೀನಿ. ವಿಡಿಯೋ ಮಾಡ್ಕೊಳ್ಳೋದಕ್ಕೂ ಆಗ್ತಾಯಿಲ್ಲ, ವಿಡಿಯೋ ಅಪ್ಲೋಡ್ ಮಾಡೋದಕ್ಕೂ ಆಗ್ತಾಯಿಲ್ಲ. ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ಸಂಜೆ ಮೇಲೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನೋ ಗೊತ್ತಿಲ್ಲ, ಶನಿವಾರದಿಂದ ಅಂತೂ ವಿಪರೀತ ಕೆಲಸ, ಟೈಮೇ ಸಿಗ್ತಾ ಇಲ್ಲ. ವಿಡಿಯೋ ಮಾಡ್ಕೊಳ್ಳೋದಕ್ಕೂ ಆಗ್ತಾಯಿಲ್ಲ, ವಿಡಿಯೋ ಅಪ್ಲೋಡ್ ಮಾಡೋದಕ್ಕೂ ಆಗ್ತಾಯಿಲ್ಲ. ಏನಂತ ಗೊತ್ತಿಲ್ಲ, ಒಂದೊಂದ್ಸಲ ಹಿಂಗೆ ಆಗ್ಬಿಡುತ್ತೆ ಅಲ್ವಾ. ಈಗ ಜಸ್ಟ್ ಪೂಜೆ ಎಲ್ಲ ಆಯಿತು. ಮಂಗಳವಾರ ಅಲ್ವಾ ಇವತ್ತು. ಸಂಜೆ ದೀಪ ಎಲ್ಲ ಹಚ್ಚಿದ್ದೀನಿ, ಹಾಗೆ ಬೆಟ್ಟದ ನೆಲ್ಲಿಕಾಯಿ ದೀಪ ಕೂಡ ಹಚ್ಚಿದ್ದೀನಿ. ಇವತ್ತು ಕಾರ್ತಿಕ ಚತುರ್ದಶಿ, ಹಾಗಾಗಿ ಇನ್ನು ಅಮಾವಾಸ್ಯೆ ತನಕ ಹಚ್ಚಲೇಬೇಕು. ಹೊಸಲತ್ರನೂ ಹಚ್ಚಬೇಕು, ದೇವ್ರ ಮನೇಲೂ ಹಚ್ಚಬೇಕು. ಹಂಗೂ ಕೆಲವೊಂದೊಂದು ದಿನ ಮಿಸ್ ಆಗಿದೆ. ಕಂಟಿನ್ಯೂಸ್ ಆಗಿ ಒಂದು ತಿಂಗಳು ಪೂರ್ತಿ ಮಾಡಿದ್ದೀನಿ ಅಂತಲ್ಲ, ಕೆಲವೊಂದು ದಿನ ಮಿಸ್ ಆಗಿದೆ. ಎಲ್ಲಾದರೂ ಹೊರಗಡೆ ಎಲ್ಲ ಹೋಗಿರ್ತೀನಿ, ಬರೋದು ಲೇಟ್ ಆಗಿಬಿಟ್ಟಿರುತ್ತೆ. ಇನ್ನೇನು ಅಂದರೆ ನಾರ್ಮಲಾಗಿ ಕೈಕಾಲು ಮುಖ ತೊಳ್ಕೊಂಡು ದೇವ್ರ ದೀಪ ಎಲ್ಲ ಹಚ್ಚಿರ್ತೀನಿ. ಬಟ್ ಒಂದೊಂದ್ಸಲ ನೆಲ್ಲಿಕಾಯಿ ಸಿಕ್ಕಿರಲಿಲ್ಲ, ಮತ್ತು ಕೆಲವೊಂದು ದಿನ ಬೆಲ್ಲದ ದೀಪ ಹಚ್ಚಿದ್ದೀನಿ. ಹಾಗಾಗಿ ಒಂದೊಂದು ದಿನ ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ದಿನ ಅಂತೂ ಹಚ್ಚಿದ್ದೀನಿ. ಅದೊಂದು ಖುಷಿ ಇದೆ. ಯಾಕಂದರೆ ಇಷ್ಟು ವರ್ಷ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ ನನಗೆ. ಅಂಗಡೀಲಿ ಇರ್ತಾಯಿದ್ದೆ, ಟೈಮ್ ಸಿಗ್ತಾ ಇರಲಿಲ್ಲ, ಮತ್ತು ನೆಲ್ಲಿಕಾಯಿ ಸಿಗ್ತಾ ಇರಲಿಲ್ಲ. ಹೀಗಾಗಿ ಕೆಲವೊಂದು ದಿನ ಮಾತ್ರ ಹಚ್ಚಿರ್ತಾ ಇದ್ದೆ ಅಷ್ಟೇ. ಆಗಿದೆ. ತುಳಸಿ ಮುಂದೆನೂ ಕೂಡ ದೀಪ ಎಲ್ಲ ಹಚ್ಚಿದ್ದೀನಿ. ತುಳಸಿ ಮುಂದೆ ಹೊಸ ದೀಪ ಹಚ್ಚಿದ್ದೀನಿ. ನಾರ್ಮಲಾಗಿ ಯಾವಾಗಲೂ ಚಿಕ್ಕ ದೀಪ ಇಡ್ತಾ ಇದ್ದೆ. ಈ ಸಲ ಹೇಳಿದ್ನಲ್ಲ, ನನ್ನ ಫ್ರೆಂಡ್ ಕೊಟ್ಟಿದ್ರು, ಗಿಫ್ಟ್ ಕೊಟ್ಟಿದ್ರು ಅಂತ, ತುಳಸಿ ಹಬ್ಬದ ದಿನ ಎರಡೂ ದೀಪ ಇಟ್ಟು ಹಚ್ಚಿದ್ದೆ. ಇವತ್ತು ಇನ್ಮೇಲೆ ಇದನ್ನೇ ಹಚ್ಚೋಣ ಕಂಟಿನ್ಯೂಸ್ ಆಗಿ, ದೊಡ್ಡದಾಗೂ ಇದೆ, ಮತ್ತು ಚೆನ್ನಾಗಿದೆ ದೀಪ, ಸ್ವಲ್ಪ ದೊಡ್ಡದಾಗಿದೆ. ಮತ್ತು ಬೇಗ ಅದು ಅದ್ರ ಮೇಲ್ಗಡೆ ನಾವು ಕ್ಯಾಪ್ ಹಾಕ್ತೀವಲ್ಲ, ಅದು ಬೇಗ ಕಪ್ಪಾಗೋದಿಲ್ಲ. ಚಿಕ್ಕ ದೀಪದಲ್ಲಿ ಏನಾಗ್ತಾ ಇತ್ತು ಅಂದರೆ ತುಂಬ ಬೇಗ ಮಸಿ ಆಗ್ಬಿಡ್ತಾ ಇತ್ತು. ವೀವರ್ಸು ಒಂದಿಬ್ಬರು ಕಮೆಂಟಲ್ಲಿ ಹೇಳಿದ್ರಿ ಅಲ್ವಾ, ಬೇಗನೆ ಕಪ್ಪಾಗ್ಬಿಡತ್ತೆ, ನೀವು ಯಾವ ಥರ ಕ್ಲೀನ್ ಮಾಡ್ತೀರಾ, ಡೈಲಿ ಕ್ಲೀನ್ ಮಾಡ್ತಾ ಇರ್ತೀರಾ ಹೇಗೆ ಏನು ಅಂತೆಲ್ಲ. ಹೌದು, ಡೈಲಿ ವಾಶ್ ಮಾಡ್ತಾ ಇದ್ದೆ. ಇಲ್ಲಾಂದರೆ ಕಪ್ಪು ಕಾಣಿಸುತ್ತೆ, ಚೆನ್ನಾಗಿರೋದಿಲ್ಲ ಅಂತ ಹೇಳಿ ಡೈಲಿ ವಾಶ್ ಮಾಡ್ತಾ ಇದ್ದೆ. ಅದಕ್ಕೀಗ ದೊಡ್ಡ ದೀಪ ಇಟ್ಟಿದ್ದೀನಿ, ಅದು ಅಷ್ಟೊಂದು ಬೇಗ ಕಪ್ಪಾಗೋದಿಲ್ಲ, ಚೆನ್ನಾಗಿದೆ. ನೋಡಿ, ಈ ಥರ ಇದೆ ದೀಪ. ತುಂಬ ಜಾಸ್ತಿನೇ ಎಣ್ಣೆ ಹಿಡಿಸುತ್ತೆ, ಚೆನ್ನಾಗಿದೆ. ಬಿಸಿ ಆಗಿಬಿಟ್ಟಿದೆ ಮುಚ್ಚಳ. ಇವತ್ತು ಯಾಕೆ ಸಂಜೆಯಿಂದ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ಏನೋ ಗೊತ್ತಿಲ್ಲ, ಬೆಳಗ್ಗೆಯಿಂದನೂ ಹೀಗೆ ಏನಾದರೂ ಒಂದೊಂದು ಕೆಲಸ ಇದ್ದೇ ಇರುತ್ತೆ, ಇಲ್ಲಾಂದರೆ ಕೆಲಸನೇ ಆಗೋದಿಲ್ಲ ಆ ಥರ. ಈಗ ದೀಪ ಎಲ್ಲ ಹಚ್ಬಿಟ್ಟು ಈಗ ಕಾಫಿಗೆ ಇಟ್ಟಿದ್ದೀನಿ. ಹಾಲು ಕೂಡ ಕಾಯ್ತಾ ಇದೆ.
ಈಗ ಕಾಫಿ ಮಾಡೋಣ ಅಂತೇಳಿ ಹಾಲು ಕಾಯೋದಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಕಾಫಿ ಕುಡಿಬೇಕು. ತುಂಬಾ ಟೈಲರಿಂಗ್ ವೀಡಿಯೋಸ್ ಎಲ್ಲ ಕೇಳ್ತಾ ಇದ್ದೀರಾ. ಕೆಲವೊಂದಷ್ಟು ವೀಡಿಯೋಸು ಮಾಡಿಟ್ಕೊಂಡಿದ್ದೀನಿ, ಬಟ್ ಅದೇನಂದರೆ ಎಡಿಟ್ ಮಾಡೋದಕ್ಕೆ ಟೈಮ್ ಆಗ್ತಾಯಿಲ್ಲ. ಹಂಗಾಗಿ ನಮ್ಮ ಮಗಳಿಗೇನೆ ಸ್ಟಿಚ್ ಮಾಡಿರೋದು ಒಂದಷ್ಟು ಡ್ರೆಸ್ಸಸ್ ತೋರಿಸ್ತೀನಿ ನಾನು ಇವತ್ತಿನ ವೀಡಿಯೋದಲ್ಲೇ. ಅಂದರೆ ನನ್ನ ತಂಗಿ ಮಗಳಿಗೆ ಸ್ನೇಹ ಸ್ಫೂರ್ತಿ ಇಬ್ರಿಗೂ ಅವಳಿಗೊಂದು ಡಿಸೈನರ್ ಬ್ಲೌಸ್ ಬ್ಲೌಸ್ನ ಸ್ಟಿಚ್ ಮಾಡಿದ್ದೆ. ಮತ್ತು ಸ್ಫೂರ್ತಿಗೆ ಒಂದು ಡಿಫ್ರೆಂಟಾಗಿ ಒಂದು ಲಂಗ ಬ್ಲೌಸ್ ಸ್ಟಿಚ್ ಮಾಡಿದ್ದೆ. ಅದು ಯಾವ ಥರ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನಿಮಗೆ. ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅದರದ್ದು ಕಟಿಂಗ್ ಮತ್ತು ಸ್ಟಿಚಿಂಗ್ನ ತೋರಿಸ್ತೀನಿ. ಈ ವಿಡಿಯೋದಲ್ಲಿ ಅಡ್ರೆಸ್ ಯಾವ ಥರ ಬಂದಿದೆ ಅಂತ ನಿಮಗೆ ತೋರಿಸ್ತೀನಿ. ತುಂಬಾ ಲೇಟ್ ಆಯಿತು, ಯಾಕಂದರೆ ಅವರು ಊರಲ್ಲೇನೋ ಫಂಕ್ಷನ್ ಇದೆ ಅಂತ ಹೇಳಿ ಸ್ವಲ್ಪ ಸ್ಟಿಚ್ ಮಾಡಿಕೊಡು ಅಂತ ಕಳಿಸಿದ್ರು. ಬಟ್ ಅದೇನಾಯಿತು ಅಂದರೆ ನನಗೂ ಅದು ಇದು ಕೆಲಸದ ಮಧ್ಯೆ ಮಾಡೋಕ್ಕಾಗಿರಲಿಲ್ಲ. ಅವ್ರು ಶನಿವಾರ ಬೆಳಗ್ಗೆನೇ ಊರಿಗೆ ಹೋಗ್ತೀನಿ ಅಂತ ಹೇಳಿದ್ರೆ ರಾತ್ರಿ ಒಂದು ಗಂಟೆ ತನಕ ಕುತ್ಕೊಂಡು ಸ್ಟಿಚ್ ಮಾಡಿದ್ದೀನಿ. ಇನ್ನು ಅದ್ರ ಮಧ್ಯದಲ್ಲಿ ನಾನು ಸ್ಟಿಚಿಂಗ್ ವೀಡಿಯೋಸನ್ನು ಮಾಡಿಕೊಂಡು ಸ್ಟಿಚ್ ಮಾಡಬೇಕಂದ್ರೆ ತುಂಬ ಲೇಟ್ ಆಗುತ್ತೆ. ಹಂಗಾಗಿ ತುಂಬ ಚೆನ್ನಾಗಿ ಬಂದಿದೆ. ಆ ಫೋಟೋಸು ನಿಮ್ಗೆ ಹಾಕ್ತೀನಿ ನೋಡಿ, ಮತ್ತು ಹೇಗಿತ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಈಗ ಮೊದಲು ಕಾಫಿ ಮಾಡ್ಕೋಬೇಕು. ಒಂದೊಂದ್ಸಲ ಹಿಂಗೆ ಅಲ್ವಾ, ನಾವೇ ಒಂದು ಅನ್ಕೊಳ್ತೀವಿ, ನಾವು ಅನ್ಕೊಳ್ಳೋದೇ ಒಂದು, ಅದಾಗೋದೇ ಒಂದು. ಏನು ಮಾಡೋದು, ಎಷ್ಟು ನೀಟಾಗಿ ಪ್ಲ್ಯಾನ್ ಎಲ್ಲ ಮಾಡ್ಕೊಂಡ್ರು ಕೂಡ ಆಗೋದೇ ಇಲ್ಲ. ಅದು ಹೆಂಗೆ ಮಿಸ್ ಆಗುತ್ತೆ ಅಂತಾನೆ ಗೊತ್ತಾಗಲ್ಲ. ಮತ್ತೆ ನಾನು ಸ್ಟಿಚಿಂಗ್ ಕೆಲಸನೂ ಅಷ್ಟೇ ಶುಕ್ರವಾರ ಮಾಡಿರೋದು. ಅದಾದಮೇಲೆ ಶನಿವಾರ, ಭಾನುವಾರ, ಸೋಮವಾರ ಮತ್ತೆ ಸ್ಟಿಚಿಂಗ್ ಮಾಡೋದಕ್ಕೆ ಆಗಿಲ್ಲ. ಬ್ಲೌಸ್ಗಳೇನೋ ತುಂಬ ಇದೆ, ಮಾಡಬೇಕು. ಮತ್ತು ಅಲ್ಲಿಂದ ಕೂಡ ನನ್ನ ಮಾಮೂಲಿ ಕಸ್ಟಮರ್ಗಳನ್ನು ಕೊಟ್ಟು ಕಳಿಸಿದ್ದಾರೆ. ಏನೋ ಕೆಲವೊಂದ್ಸಲ ಈ ಥರ ಆಗ್ಬಿಡುತ್ತೆ ಅದು. ಮತ್ತೆ ಇನ್ನೊಂದು ಏನು ಗೊತ್ತಾ, ಯಾಕೆ ಏನಾಯ್ತು,
ಪ್ಯಾಕೇಜ್ ಐತೆ, ಅವನು ಕನ್ಫ್ಯೂಸ್ ಮಾಡ್ಕೊಂಡು ಎಲ್ಲೆಲ್ಲ ಹೋಗಿದ್ದ ಅದಕ್ಕೆ
ಎಲ್ಲಿದ್ದಾನಂತೆ?
ಅವನೆಲ್ಲ ಮುಂದೆ ಮುಂದೆ ಹೋಗ್ಬಿಟ್ಟು ಸರಿ ಆಯ್ತಪ್ಪ ಕೆರೆ ಹತ್ರ ಹೋಗು ಅಲ್ಲೇ ಗೊತ್ತಿಲ್ಲ ಅಂತಂದೆ.
ಹ್ಮ್ ಕೆರೆಯಿಂದ ಮುಂದೆ ಹೋಗ್ಬಿಟ್ಟಿದ್ದಾನಂತ.
ಇಲ್ಲ, ಒಳಗಡೆ ಹೋಗವನೆ ಇಲ್ಲಿಂದ ರೋಡಿಗೆ, ಅಲ್ಲಿಂದ ಇನ್ನೂ ಒಳಗಡೆ ಹೋಗವನೆ.
ಹಾ ಪವು, ಆ ಕೆಳಗಡೆ ಹೋಗ್ತಾ ಅಲ್ಲಿ ಇದ್ರದ್ದು ಹೊರಗಡೆದು ಲೈಟ್ ಹಾಕ್ಬಿಡು.
ಹಾ.
ಪಾರ್ಕಿಂಗ್ದು ಆನ್ ಮಾಡು, ಮತ್ತೆ ಅದನ್ನು ಆನ್ ಮಾಡಿರು ಫ್ರಂಟದು.
ಕೆಲವರು ಅಡ್ರೆಸ್ ಕರೆಕ್ಟಾಗಿ ತಂದು ಕೊಡ್ತಾರೆ, ಇನ್ನು ಕೆಲವ್ರದ್ದು ಸ್ವಲ್ಪ ಮಿಸ್ ಆಗುತ್ತೆ. ಹೊಸಬ್ರು ಯಾರಾದರೂ ಈ ಕಡೆ ಏರಿಯಾಗೆ ಬರೋರಿದ್ರೆ ಮಿಸ್ ಆಗುತ್ತೆ. ಆನ್ಲೈನಲ್ಲಿ ಏನೋ ಬುಕ್ ಮಾಡಿದ್ದಾನೆ ನನ್ನ ಮಗ. ಕಾಫಿ ರೆಡಿ ಆಯಿತು. ಈಗ ಐದು ನಿಮಿಷ ಕುತ್ಕೊಂಡು ಕಾಫಿ ಕುಡಿದ್ಬಿಟ್ಟು ಅಡುಗೆ ಕೆಲಸ ಏನೂ ಇಲ್ಲ, ಎಲ್ಲ ರೆಡಿ ಇದೆ. ಅಂದರೆ ಚಪಾತಿ ಒಂದು ಮಾಡಬೇಕಷ್ಟೆ. ಇವತ್ತು ಸಂಜೆ ಮೇಲೆ ತುಂಬ ಫ್ರೀ ಆಗಿದ್ದೀನಿ, ಬೇಗ ಕೆಲಸ ಎಲ್ಲ ಮುಗ್ದಿದೆ. ಇನ್ನೇನಿದ್ರು ಎಂಟೂವರೆ ತನಕ ಫ್ರೀನೇ. ಹಾಗಾಗಿ ಒಂದು ಬ್ಲೌಸ್ ಆದ್ರೂ ಇವಾಗ ಕುತ್ಕೊಂಡು ಸ್ಟಿಚ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಮೊದಲು ಕಾಫಿ ಕುಡಿದ್ಬಿಡ್ತೀನಿ. ಒಂದು ವಿಷಯ ಹೇಳ್ತೀನಿ ನಿಮಗೆ, ನೀವು ಕೂಡ ತುಂಬ ಜನ ಕೇಳ್ತಾ ಇದ್ರಿ ಏನಂತಂದರೆ, ಒಂದೊಂದ್ಸಲ ನಾವು ಅನ್ಕೊಂಡು ಪ್ಲ್ಯಾನ್ ಮಾಡ್ಕೋತೀವಿ, ಇವತ್ತು ಇಷ್ಟು ಕೆಲಸ ಎಲ್ಲ ಮುಗಿಸ್ಲೇಬೇಕು, ಅದೇನಾದರೂ ಆಗಲಿ ಮಾಡ್ಕೊಳ್ಳೇಬೇಕು, ಹಾಗೆ ಹೀಗೆ ಅಂತೆಲ್ಲ ತುಂಬ ಪ್ಲ್ಯಾನ್ ಮಾಡ್ಕೋತೀವಿ. ಬಟ್ ಕೆಲವು ಸಲ ಆಗ್ಬಿಡುತ್ತೆ, ಕೆಲವು ಸಲ ಆಗೋದಿಲ್ಲ, ಕೆಲವು ಸಲ ಇದೇ ಥರ ಮೂರ್ನಾಲ್ಕು ದಿನ ಹಿಂಗೆ ಆಗ್ಬಿಡುತ್ತೆ. ಏನ್ ಮಾಡೋದು ಏನ್ ಮಾಡೋದು ಈ ಥರ ಆದಾಗ ಅಲ್ವಾ? ನಾನು ಏನ್ ಮಾಡ್ಕೊಳ್ತೀನಿ ಗೊತ್ತಾ, ಅಂದ್ರೆ ಗೊತ್ತಾಗ್ಬಿಡುತ್ತೆ ನನಗೆ ಏನೋ ಸರಿ ಇಲ್ಲ, ಯಾಕೋ ನನಗೆ ಸ್ವಲ್ಪ ಚೇಂಜಸ್ ಆಗ್ತಾ ಇದೆ, ಏನೋ ಒಂಥರ ಇದೆಲ್ಲ, ನನ್ನ ಬಾಡಿನೇ ನನಗೆ ಸರಿಯಾಗಿ ರೆಸ್ಪಾಂಡ್ ಮಾಡ್ತಾ ಇಲ್ಲ, ಗೊತ್ತಾಗ್ಬಿಡುತ್ತೆ ನಮಗೆ. ಸ್ವಲ್ಪ ಕೆಲಸ ಮಾಡಿದ್ರು ಸುಸ್ತಾಗೋದು, ಆ ಥರದ್ದೆಲ್ಲ ಅನ್ನಿಸ್ದಾಗ ಈ ಥರ ಒಂದು ಅಂದ್ರೆ ನಾನೇ ನಾನೇ ಮಾಡ್ಕೊಳ್ಳೋದು. ಈ ಚಿಕ್ಕ ಮಕ್ಳಾದ್ರೆ ಚಿಕ್ಕ ಮಕ್ಳಿಗಾದ್ರೆ ಅಮ್ಮದಿರೋ ಸ್ವಲ್ಪ ದೃಷ್ಟಿ ತೆಗೆಯೋದು ಈ ಥರದ್ದೆಲ್ಲ ಮಾಡ್ತಾರೆ. ನಾವು ಹೋಗಿ ಎಲ್ಲಿ ಕೇಳೋಕ್ಕಾಗತ್ತೆ, ಅಮ್ಮ ನನಗೆ ದೃಷ್ಟಿ ತೆಗಿ ಅಂತ ಅಲ್ವಾ? ಹಾಗಾಗಿ ನಾನೇನ್ ಮಾಡ್ತೀನಿ ಗೊತ್ತಾ, ಈ ಉದ್ದಿನ ಬೇಳೆ ಇರುತ್ತಲ್ಲ, ಇದು ತುಂಬಾ ಒಳ್ಳೇದು ದೃಷ್ಟಿ ತೆಗೆಯೋದಕ್ಕೆ ನಾನು ಹೇಳ್ತಾ ಇರೋದು. ನೀವು ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಉದ್ದಿನ ಬೇಳೆನ ಒಂದ್ ಸ್ವಲ್ಪ ತಗೋಬೇಕು ಹಿಂಗೆ ಎಡಗೈಯಲ್ಲಿ. ನಾನು ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿದ್ದೀನಿ, ನಿಮ್ಗೆ ಬಲಗೈ ತರ ಕಾಣಿಸ್ಬೋದು, ಬಟ್ ಎಡಗೈಯಲ್ಲಿ ಸ್ವಲ್ಪ ತಗೊಂಡು ಹಿಂಗೆ ನಮ್ಮ ತಲೆ ಸುತ್ತ ಹಿಂಗೆ ಮೂರ್ ಸಲ ಉಲ್ಟಾ ಮತ್ತೆ ಮೂರ್ ಸಲ ಹೀಗೆ ಸೀದಾ ಹೀಗೆ ಸುತ್ಕೊಂಡು ಈ ತರ ಹಿಂಗೆ ದೃಷ್ಟಿ ತೆಗೆದು ಹೊರಗಡೆ ಬಿಸಾಕೋದು. ನೀವು ಎಲ್ಲಿ ನಿಂತ್ಕೊಂಡ್ ಬೇಕಾದ್ರೂ ಮಾಡ್ಬೋದು, ಅಡಿಗೆ ಮನೇಲಿ, ಹಾ ಹೊರಗಡೆ ಎಲ್ಲಿ ಬೇಕಾದ್ರೂ ನಿಂತ್ಕೊಂಡು ಮಾಡ್ಬೋದು. ಆ ತರ ಮೂರ್ ಸಲ ದೃಷ್ಟಿ ತೆಗೆದು ಹೊರಗಡೆ ಬಿಸಾಕೋದು. ಈ ತರ ಮಾಡಿ ನೋಡಿ, ತುಂಬಾ ಬೇಗ ರಿಲೀಫ್ ಆಗ್ಬಿಡುತ್ತೆ. ಮತ್ತೆ ಯಾಕೋ ಇವತ್ತು ತುಂಬಾ ಸೋಮಾರಿತನ, ನನ್ಗೇನು ಕೆಲಸ ಮಾಡೋದಕ್ಕಾಗ್ತಾ ಇಲ್ಲ, ಆ ತುಂಬಾ ಒಂಥರ ಯಾವ ತರ ಅಂದ್ರೆ ಮಂದ ತರ ಆಗ್ಬಿಡುತ್ತೆ ನೋಡಿ. ಏನ್ ಮಾಡೋದಕ್ಕೂ ಮನ್ಸಿಲ್ಲ, ಮನೆ ಕೆಲ್ಸನೂ ಮಾಡೋಕ್ಕಾಗಲ್ಲ, ಈ ತರದ್ದೆಲ್ಲ ಅನ್ನಿಸ್ತಾ ಇದ್ರೆ ನೀವು ಈ ತರ ಮಾಡ್ಕೋಬಹುದು. ಒಂದ್ ಹದಿನೈದು ದಿನ ಅಥವಾ ವಾರಕ್ಕೊಂದ್ಸಲ ಈ ತರ ಮಾಡ್ಕೊಳ್ತಾ ಬನ್ನಿ, ಇಮ್ಮಿಡಿಯೇಟ್ ಆಗಿ ರಿಲೀಫ್ ಆಗ್ಬಿಡುತ್ತೆ. ಅದು ಒಂಥರ ಆ ಹೆಂಗೆ ಅಂದ್ರೆ ನಮ್ಮ ಮನ್ಸಿಗೆ ಹಂಗ ಅನ್ಸುತ್ತೆ ಏನೋ ಗೊತ್ತಿಲ್ಲ, ಇದು ಅಭ್ಯಾಸ ಆಗಿರೋದ್ರಿಂದ ಇದು ಮಾಡ್ಕೊಂಡ್ರೆ ನನಗೆ ಸರಿ ಹೋಗುತ್ತೆ ಅನ್ನೋ ತರ ಇರ್ಬೋದೋ ಏನೋ, ಬಟ್ ಇದು ಒಂದ್ ರೀತಿ ಮೆಡಿಸಿನ್ ತರ ವರ್ಕ್ ಆಗುತ್ತೆ. ಮತ್ತೆ ತುಂಬಾ ಬೇಗ ದೃಷ್ಟಿ ಏನಾದ್ರೂ ಆಗಿದ್ರೆ ಅದು ಹೋಗ್ಬಿಡುತ್ತೆ, ಹಂಗಾಗಿ ಹೇಳ್ತಾ ಇದ್ದೀನಿ. ಹಾಗೆ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾರೆ, ಹಂಗಾಗಿ ದೃಷ್ಟಿ ಆಗುತ್ತೆ ಅಂತಲ್ಲ. ಕೆಲವು ಸಲ ನಾವು ಮಾಡೋ ಕೆಲಸದಿಂದನೂ ಇರ್ಬೋದು, ಕೆಲವು ಸಲ ನಮ್ ಕಡೆ ನಮಗ್ ದೃಷ್ಟಿ ಆಗ್ಬಿಡುತ್ತೆ. ಇವತ್ತು ಎಷ್ಟು ಕೆಲಸ ಮಾಡಿದೆ, ಈ ವಾರ ಎಲ್ಲ ನಾನು ಎಷ್ಟು ಆಕ್ಟಿವ್ ಆಗಿದ್ದೀನಿ ಅಂತ ನಮಗ್ ನಾವ್ ಅನ್ಕೊಂಡ್ರು ಕೂಡ ಸಾಕು, ಹ್ಮ್ ನೆಕ್ಸ್ಟ್ ಡೇ ಇಂದಾನೆ ಹುಷಾರ್ ತಪ್ಪೋದು, ಅಥವಾ ತುಂಬಾ ನಿಧಾನವಾಗಿ ಕೆಲಸ ಮಾಡೋದು, ತುಂಬಾ ಮಂದ ತರ ಆಗ್ಬಿಡೋದು, ಸೋಮಾರಿತನ, ಈ ತರದ್ದೆಲ್ಲ ಆಗ್ಬಿಡುತ್ತೆ. ಹಂಗ ಅನ್ನಿಸ್ದಾಗ ಈ ತರ ನೀವು ಮಾಡ್ಕೊಳ್ಳಿ, ಮಕ್ಳಿಗೂ ಕೂಡ ಮಾಡ್ಬೋದು, ಏನ್ ತೊಂದ್ರೆ ಇಲ್ಲ. ಆ ಈ ಪೊರ್ಕೆನಲ್ಲಿ ದೃಷ್ಟಿ ತೆಗೆಯೋರು, ಪೊರ್ಕೆ ಮತ್ತೆ ಉಪ್ಪು ಮೆಣಸು ಈ ಥರದ್ರಲ್ಲೆಲ್ಲ ದೃಷ್ಟಿ ತೆಗಿತಾರೆ. ಬಟ್ ಏನಂದ್ರೆ ಆ ಥರದ್ದೇನು ಆಗಲ್ಲ ಅಂದಾಗ, ಸಿಗ್ಲಿಲ್ಲ ತಕ್ಷಣಕ್ಕೆ ಕೈಗೆ ಸಿಗ್ಲಿಲ್ಲ ಅಂದ್ರೆ ಈ ಥರನೂ ಮಾಡ್ಬೋದು, ಕಲ್ಲುಪ್ಪಿಂದ ಕೂಡ ಮಾಡ್ಬೋದು. ನಾನು ಹೆಚ್ಚಾಗಿ ಉದ್ದಿನ ಬೇಳೆಯಿಂದಾನೇ ಮಾಡ್ಕೊಳ್ಳೋದು. ಇದು ಕೂಡ ನನ್ನ ಫ್ರೆಂಡ್ ಒಬ್ರು ನನಗೆ ಹೇಳಿದ್ದು ಒಂದ್ಸಲ, ಹಿಂಗೆ ಏನೋ ಗೊತ್ತಿಲ್ಲ ಯಾಕೋ ಮುಖ ನೋಡಿದ ತಕ್ಷಣ ಕೆಲವ್ರಿಗೆ ಗೊತ್ತಾಗ್ಬಿಡುತ್ತೆ. ಸ್ವಲ್ಪ ದಿನ ಎಲ್ಲ ತುಂಬಾ ಮುಖ ನೋಡೋದಕ್ಕೂ ತುಂಬಾ ಕಳಕಳಿಯಾಗಿದೆ ಅಂದ್ರೆ ಮುಖದಲ್ಲೇ ಗೊತ್ತಾಗುತ್ತೆ ನಾವು ಆರೋಗ್ಯವಾಗಿದ್ದೀವಿ ಅಂತ. ಕೆಲವು ಸಲ ಮುಖ ನೋಡಿದ ತಕ್ಷಣ ಗೊತ್ತಾಗುತ್ತೆ ನಾವು ಹುಷಾರಿಲ್ಲ ಅಥವಾ ತುಂಬಾ ಡಲ್ ಆಗಿದ್ದೀವಿ, ಏನೋ ಬೇಜಾರಲ್ಲಿದ್ದೀವಿ, ಎಲ್ಲ ಕೂಡ ನಮ್ಗೆ ಮುಖದಲ್ಲೇನೆ ಗೊತ್ತಾಗ್ಬಿಡುತ್ತೆ. ನಮ್ಮ ಮುಖ ಹೆಂಗೆ ಅಂದ್ರೆ ಕನ್ನಡಿ ತರ ಅಲ್ವಾ, ಗೊತ್ತಾಗ್ಬಿಡುತ್ತೆ. ಆಗ ನನ್ನ ಫ್ರೆಂಡ್ ಹೇಳಿದ್ರಿಲ್ಲ ಈ ತರ ಮಾಡ್ಕೊಳ್ಳಿ ಸರಿ ಹೋಗ್ಬಿಡುತ್ತೆ ಅಂತ. ಆವಾಗಿಂದ ನನ್ಗೆ ಇದು ಅಭ್ಯಾಸ ಆಗಿದೆ. ನಿಜ ಇದು ತುಂಬಾನೇ ವರ್ಕ್ ಆಗುತ್ತೆ. ಮಕ್ಳಿಗೂ ಬೇಕಾದ್ರೆ ಅದೇ ತರ ಮಾಡ್ಬೋದು, ಮಕ್ಳಿಗೆ, ದೊಡ್ಡವ್ರಿಗೆ, ನಮಗ್ ನಾವು ಕೂಡ ಈ ತರ ದೃಷ್ಟಿ ತಗೋಬಹುದು. ಇದು ಒಂದು ಒಳ್ಳೆ ಟಿಪ್ಸ್ ಅಂತ ಹೇಳ್ತಾ ಇದ್ದೀನಿ, ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಬೆಳಗ್ಗೆ ಬೇಗ ಎದ್ದೇಳಕ್ಕಾಗಲ್ಲ ಇವತ್ತು ಯಾಕೋ ನನ್ಗೆ ಮನೇಲಿ, ಅದ್ರಲ್ಲೂ ಕೂಡ ಈಗ ನನ್ನ ಹಾಗೆ ನೀವು ಏನಾದ್ರೂ ಮನೇಲಿ ಸಣ್ಣ ಪುಟ್ಟ ಕೆಲಸ ಮಾಡ್ತೀರಾ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಇದು ವರ್ಕ್ ಆಗುತ್ತೆ. ಬೇಕಾದ್ರೆ ಮಿಷಿನ್ಗೂ ಕೂಡ ತೆಗಿಬೋದು, ಎಡಗೈಯಲ್ಲೇ ಇಟ್ಕೊಂಡು ಮಿಷಿನ್ಗೂ ಕೂಡ ನೀಟಾಗಿ ಹಿಂಗೆ ದೃಷ್ಟಿ ತೆಗೆದು ಹೊರಗಡೆ ಹಾಕ್ಬೋದು. ಉದ್ದಿನ ಬೇಳೆ ರಾಹುಗೆ ಸಂಬಂಧಪಟ್ಟಂಥದ್ದು. ನಮ್ಮಲ್ಲಿ ಏನೇ ಒಂದು ಚೇಂಜಸ್ ಆದ್ರೂ ಕೂಡ ಈ ರೀತಿ ಸೋಮಾರಿತನ, ತುಂಬಾ ಒಂಥರ ಮಂದ ತರ, ತುಂಬಾ ಯಾವಾಗ್ಲೂ ನಿದ್ರೆ, ಮಂಕಾಗಿರುವಂಥದ್ದು, ಆ ಈ ಥರದ್ದೆಲ್ಲ ನಮ್ಗೆ ಬರುವಂಥದ್ದು ರಾಹುಯಿಂದಾನೆ. ಹಂಗಾಗಿ ಉದ್ದಿನ ಬೇಳೆಯಿಂದ ಈ ಥರ ದೃಷ್ಟಿ ತೆಗೆದಾಕಿದ್ರೆ ಅದು ಬೇಗ ಕ್ಲಿಯರ್ ಆಗ್ಬಿಡುತ್ತೆ. ಹಂಗಾಗಿ ಹೇಳಿದಷ್ಟೇನೆ. ನಾನೀಗ ಕಾಫಿ ಕುಡಿಬೇಕು. ತುಂಬಾ ಬಿಸಿನೂ ಇಷ್ಟ ಆಗಲ್ಲ, ತುಂಬಾ ತಣ್ಣಗಿದ್ರೂ ಇಷ್ಟ ಆಗಲ್ಲ. ಯಾಕಂದ್ರೆ ಈಗಿರೋ ಹಲ್ಲು ನೋವು ಪ್ರಾಬ್ಲಮ್ಗಳಿಗೆ ತುಂಬಾ ಬಿಸಿಯಾಗಿ ಕುಡಿದ್ರೂ ಆಗಲ್ಲ. ಕಾಫಿ ಬಿಸಿ ಬಿಸಿ ಕುಡಿದ್ರೇನೆ ಚೆನ್ನಾಗಿರುತ್ತೆ. ಬಟ್ ಏನಂದ್ರೆ ಹಲ್ಲುಗಳು ಜುಮ್ ಅನ್ನತ್ತೆ, ಆಗಲ್ಲ. ಏನ್ ಮಾಡೋದು ಅಲ್ವಾ? ನಿಮ್ಗೂ ಹೀಗೆಲ್ಲ ಅನ್ಸುತ್ತಾ? ಕಮೆಂಟಲ್ಲಿ ತಿಳಿಸಿ. ಮತ್ತೆ ವ್ಯೂವರ್ಸ್ ಒಬ್ರು ಕೇಳಿದ್ರಿ, ಹಾಗಾಗಿ ಇವತ್ತು ಇವತ್ತಿನ ವಿಡಿಯೋದಲ್ಲಿ ಇದನ್ನ ಆ್ಯಡ್ ಮಾಡಿದ್ದೀನಿ. ಮತ್ತೆ ತುಂಬಾ ವಿಚಾರ ಇದೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸೋದಕ್ಕೆ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ.
ಈ ಲಂಗ ಬ್ಲೌಸ್ಗಳು ಇನ್ಸ್ಟಾಗ್ರಾಮಲ್ಲಿ ಅದು ಡಿಸೈನ್ಸ್ ಎಲ್ಲ ಬರ್ತಾ ಇರುತ್ತಲ್ಲ, ಅದರಲ್ಲಿ ನೋಡಿ ನಮ್ಮ ಸ್ಫೂರ್ತಿ ಇದೇ ಥರ ಬೇಕು ಅಂತ ಕೇಳಿದ್ದು. ಇದು ನಮ್ಮನೆ ಗೃಹ ಪ್ರವೇಶಕ್ಕೆ ಸ್ಟಿಚ್ ಮಾಡಿದ್ದಿದ್ದು. ಮೇಲ್ಗಡೆ ಮಧುಬಾಲ ಕಟಿಂಗ್ ಮಾಡಿರೋದು, ಕೆಳಗಡೆ ಫ್ರಿಲ್ ಕೊಟ್ಟಿರೋದು. ಆಲ್ರೆಡಿ ಈ ಡ್ರೆಸ್ದು ನಾನು ಫೋಟೋಸ್ ಎಲ್ಲ ಶೇರ್ ಮಾಡಿದ್ದೀನಿ. ಇವತ್ತು ಮೆಜರ್ಮೆಂಟ್ ಕಳಿಸಿದ್ಲು, ಹಾಗಾಗಿ ಇನ್ನೊಂದು ಸಲ ನಿಮಗೆ ತೋರಿಸ್ತಾ ಇದ್ದೀನಿ. ಮತ್ತು ಇದು ಅಂಬ್ರೆಲಾ ಸ್ಕರ್ಟು, ಮೇಲ್ಗಡೆ ನೆಟ್ಟೆಡ್ ಕ್ಲಾತು, ಒಳಗಡೆ ಸ್ಯಾಟಿನ್ ಬಟ್ಟೆಯನ್ನು ಲೈನಿಂಗು ಕೊಟ್ಟು ಹಾಕಿರೋದು. ಇದರ ರೇಟ್ ಎಷ್ಟು ಗೊತ್ತಾ? ಈ ಬಟ್ಟೆ ರೇಟೆಲ್ಲ ಕೇಳಿದ್ರೆ ನಿಜವಾಗ್ಲೂ ನೀವು ನಂಬೋದಿಲ್ಲ. ನಾವು ರಾಮಚಂದ್ರಪುರದಲ್ಲಿ ಈ ಮೆಟೀರಿಯಲ್ ಎಲ್ಲ ತೊಗೊಂಡು ಬಂದಿದ್ದು. ನಿಮಗೆ ಇದರ ರೇಟ್ ಕೂಡ ಹೇಳ್ತಾ ಹೋಗ್ತೀನಿ. ಮತ್ತು ಇದು ಸೀರೆನಲ್ಲಿ ಸ್ಟಿಚ್ ಮಾಡಿರೋದು, ಹೊಸದೇ ಸೀರೆ ಆನ್ಲೈನಲ್ಲಿ ತೊಗೊಂಡಿದ್ದು. ಕಲರ್ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿದೆ, ಬಾರ್ಡರ್ ಕೂಡ ದೊಡ್ಡದಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಒಂದು ಸೀರೆನಲ್ಲಿ ಒಬ್ಳಿಗೆನೇ ಆಗಿದ್ದು. ಮತ್ತು ಇದು ಮೀಶೋದಲ್ಲಿ ತೊಗೊಂಡಿರೋದು ಸೀರೆ. ಸ್ಕರ್ಟ್ಗೂ ಕೂಡ ಲೈನಿಂಗ್ ಹಾಕಿ ಒಂದು ಇಂಚಲ್ಲಿ ಫಿಲ್ಟನ್ನು ಕೊಟ್ಟಿರೋದು. ಮತ್ತು ಇದು ಪೂರ್ತಿಯಾಗಿ ಒಂದು ಸೀರೆ ಪೂರ್ತಿಯಾಗಿ ಯೂಸ್ ಆಗಿದೆ. ಬ್ಲೌಸ್ಗೆ ಒಂದೂವರೆ ಮೀಟ್ರಷ್ಟು ಬಟ್ಟೆ ಯೂಸ್ ಆಗಿರುವಂಥದ್ದು. ಇನ್ನು ಉಳಿದಿದ್ದೆಲ್ಲನೂ ಸ್ಕರ್ಟ್ಗೆ ಯೂಸ್ ಮಾಡಿರೋದು. ನೋಡಿ ಯಾವ ಥರ ಇದೆ ಅಂತ. ಆ ಬ್ಲೌಸ್ ನೋಡಿದ್ರೆ ಸ್ವಲ್ಪ ಲೂಸ್ ಇದೆ ಅಂತ ಅನ್ನಿಸ್ತಾ ಇದೆ. ಅವಳು ಹಾಕೊಂಡ್ಮೇಲೆ ನನ್ನ ತಂಗಿನೇ ಬೇಕಾದರೆ ಸ್ಟಿಚ್ ಹಾಕಿ ಕೊಡ್ತಾಳೆ, ಸ್ವಲ್ಪ ಫಿಟ್ಟಿಂಗ್ ಬೇಕು ಅಂದರೆ.
ನೋಡಿ, ನಿಮ್ಗೆ ಇನ್ನೂ ಡೀಟೇಲಾಗಿ ಹೇಳ್ತಾ ಇದ್ದೀನಿ. ಇದು ಬಂದು ಬ್ಲೌಸು ಸ್ಟಿಚ್ ಮಾಡಿರೋ ಬ ಮೆಟೀರಿಯಲ್ ಬಂದು ಟಿಶ್ಯೂ ಕ್ಲಾತ್. ಇದು ಟಿಶ್ಯೂ ಕ್ಲಾತ್ ಮೇಲೆ ಎಂಬ್ರಾಯ್ಡಿಂಗ್ ವರ್ಕ್ ಇರುವಂಥದ್ದು. ಇದು ಬಂದು ಒಂದು ಮೀಟ್ರಿಗೆ ಇನ್ನೂರು ರೂಪಾಯಿ. ನಾವು ಎರಡು ಮೀಟ್ರ್ ತೊಗೊಂಡಿದ್ವಿ. ಮತ್ತು ಇದಕ್ಕೆ ಕಾಂಬಿನೇಷನ್ ಆಗಿ ಕೊಟ್ಟಿರೋದು ರಾ ಸಿಲ್ಕು. ಎರಡೂ ಕೂಡ ಸೇಮ್ ಕಲರಲ್ಲೇ ಸಿಕ್ತು. ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಸ್ಲೀವ್ಗೆ ಲೈನಿಂಗ್ ಹಾಕಬೇಕು ಅಂತ ಏನಿಲ್ಲ, ಬಟ್ ಇದು ಎಂಬ್ರಾಯ್ಡಿಂಗ್ ಇರೋದ್ರಿಂದ ಒಳಗಡೆ ಚುಚ್ಚುತ್ತೆ ಅಂತ ಹೇಳಿ ಲೈನಿಂಗ್ ಹಾಕಿದ್ದು. ಬಟ್ ಲೈನಿಂಗ್ ಇಲ್ಲದೆ ಸ್ಲೀವ್ ಟ್ರಾನ್ಸ್ಪರೆಂಟ್ ಆಗಿದ್ದರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಟ್ ನಿಮಗೆ ಗೊತ್ತಲ್ಲ, ಮಕ್ಕಳು ಇಷ್ಟಪಡಲ್ಲ. ಸ್ವಲ್ಪ ಇರಿಟೇಷನ್ ಆದ್ರೂ ಅವ್ರು ಮತ್ತೆ ಆ ಬಟ್ಟೆ ಹಾಕ್ಕೊಳ್ಳೋದಿಲ್ಲ. ಹಾಗಾಗಿ ನಾವು ಸ್ಲೀವ್ಗೆ ಲೈನಿಂಗ್ ಹಾಕಿ ಹೊಲ್ದಿರೋದು. ಬ್ಯಾಕ್ ಸೈಡಲ್ಲಿ ಮಾತ್ರ ಫುಲ್ ಪ್ಲೇನ್ ಕೊಟ್ಟಿರೋದು. ಮತ್ತು ಈ ಸ್ಕರ್ಟ್ ಕೂಡ ಅಷ್ಟೇ, ರೇಟ್ ಅಂತೂ ತುಂಬಾ ಕಡಿಮೆ. ನೋಡಿ, ಈ ಬಟ್ಟೆ ಬಂದು ನೂರು ರೂಪಾಯಿ ಮೀಟ್ರು, ಎರಡೂವರೆ ಮೀಟ್ರು ತೊಗೊಂಡ್ವಿ. ಮತ್ತು ಇದಕ್ಕೆ ಲೈನಿಂಗ್ ಕೊಟ್ಟಿರೋದು ಅಷ್ಟೇ, ಸ್ಯಾಟಿನ್ ಬಟ್ಟೆ, ಚೆನ್ನಾಗಿರೋ ಕ್ವಾಲಿಟಿನೇ. ಲೈನಿಂಗ್ಗೆ ಅಂದರೆ ಸಪ್ರೇಟಾಗಿ ಕೊಡ್ತಾರೆ. ನಾವು ಸ್ಯಾರಿ ಮೆಟೀರಿಯಲ್ ಬೇಕು ಅಂತ ಕೇಳಿ ತೊಗೊಂಡ್ವಿ. ಇದು ಐವತ್ತು ರೂಪಾಯಿ ಮೀಟ್ರು. ಲೈನಿಂಗೂ ಎರಡೂವರೆ ಮೀಟ್ರ್ ತೊಗೊಂಡ್ವಿ. ಮೇಲ್ಗಡೆ ಇರೋ ಕ್ಲಾತು ಕೂಡ ಎರಡೂವರೆ ಮೀಟ್ರ್ ತೊಗೊಂಡ್ವಿ. ಅಂಬ್ರೆಲಾ ಕಟಿಂಗ್ಗೆ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಎರಡು ಕಾಂಬಿನೇಷನ್ ನೋಡಿ, ಈ ಗೋಲ್ಡ್ ಕಲರ್ ಸ್ಕರ್ಟ್ಗೆ ಯಾವುದೇ ಕಲರ್ನ ಬ್ಲೌಸ್ ಹಾಕಿದ್ರೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇದು ಈಗವತ್ತು ಸ್ಟಿಚ್ ಮಾಡಿದ್ದು. ಇದು ಯಾವ ಥರ ಬಂದಿತ್ತು ಅಂತ ಆ ಫೋಟೋಸ್ ಕೂಡ ಇಲ್ಲಿ ಪಕ್ಕದಲ್ಲಿ ಹಾಕಿರ್ತೀನಿ ನೋಡಿ. ಈ ಫೋಟೋ ಕಳಿಸಿ ಇದೇ ಥರ ಬೇಕು ಅಂತ ಹೇಳಿದರು. ಹಾಗಾಗಿ ಸ್ಲೀವ್ ಮಾತ್ರ ಸ್ವಲ್ಪ ಚೇಂಜಸ್ ಇದೆ. ಸ್ಲೀವ್ಲೆಸ್ ಬೇಡ, ಸುಮಾರು ಡ್ರೆಸ್ಗಳ ಹಾಕೊಳ್ತಾ ಇರ್ತೀವಿ, ಸ್ಲೀವ್ ಇದ್ದರೆ ಪೂಜೆಗೆಲ್ಲ ಹಾಕೋಬೋದು, ಚೆನ್ನಾಗಿರುತ್ತೆ ಅಂತ ಕೇಳಿದ್ಲು. ಹಾಗಾಗಿ ಸಣ್ಣ ಸಣ್ಣ ಫಿಲ್ಟನ್ನು ಕೊಟ್ಟು ಮೆಗಾ ಸ್ಲೀವ್ ಥರ ಸ್ಲೀವ್ನ ಸ್ಟಿಚ್ ಮಾಡಿದ್ದು. ಡಿಫ್ರೆಂಟಾಗಿ ಏನೋ ಇತ್ತು. ನಾನು ಫಸ್ಟ್ ಫೋಟೋ ನೋಡಿದಾಗ ಏನು ಚೆನ್ನಾಗಿದೆ ಈ ಡಿಸೈನ್, ಇಷ್ಟಪಟ್ಟಿದ್ದಾಳಲ್ಲ ಅಂದ್ಕೊಂಡೆ. ಬಟ್ ಸ್ಟಿಚ್ ಮಾಡಾದ್ಮೇಲೆ ಅದರಲ್ಲೂ ಅವಳು ಹಾಕೊಂಡ್ಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದ್ರದ್ದು ಫೋಟೋಸ್ ನಾನು ವಾಟ್ಸಪ್ ಸ್ಟೇಟಸಲ್ಲೆಲ್ಲ ಹಾಕ್ಕೊಂಡಿದ್ದೆ. ಅದನ್ನು ನೋಡಿ ಇನ್ನೊಂದು ಬಂದಿದೆ ಇದೇ ಥರ ಸ್ಟಿಚಿಂಗ್ ಮಾಡಬೇಕು ಅಂತ. ಖಂಡಿತ ನಾನು ನೆಕ್ಸ್ಟ್ ಟೈಮ್ ಇದೇ ಡಿಸೈನ್ ಹೊಲಿಯುವಾಗ ನಿಮಗೆ ಕಟಿಂಗ್ ಮತ್ತು ಸ್ಟಿಚಿಂಗ್ ವಿಡಿಯೋನ ಶೇರ್ ಮಾಡ್ತೀನಿ. ಇದು ತುಂಬ ಅರ್ಜೆಂಟಲ್ಲಿ ಸ್ಟಿಚ್ ಮಾಡಿದ್ರಿಂದ ಇದ್ರದ್ದು ಕಟಿಂಗು ಮತ್ತು ಸ್ಟಿಚಿಂಗ್ದು ವಿಡಿಯೋ ಮಾಡ್ಕೊಳ್ಳೋದಕ್ಕೆ ನನಗಾಗಲಿಲ್ಲ. ಹಾಗಾಗಿ ಸ್ಟಿಚಿಂಗ್ ಎಲ್ಲ ಆದಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ. ಅದು ಕೂಡ ಇಷ್ಟೊತ್ತಲ್ಲಿ ರಾತ್ರಿ ಒಂದು ಗಂಟೆ ಆಗಿದೆ. ಈಗ ನಾನು ಇದ್ರದ್ದೆಲ್ಲ ಕೂಡ ವಿಡಿಯೋ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ಆದರೆ ವಿಪರೀತ ಕೆಲಸ, ಮತ್ತೆ ಇದಕ್ಕೆ ಅಂತ ಟೈಮ್ ಸಿಗೋದಿಲ್ಲ. ಹಾಗಾಗಿ ಹೇಗಿದ್ರು ಎಚ್ಚರವಾಗೇ ಇದ್ದೀನಲ್ಲ ಅಂತೇಳಿ ಇವಾಗಲೇ ನಾನು ವಿಡಿಯೋ ಮಾಡ್ಕೋತಾ ಇದ್ದೀನಿ. ಹೇಗಿದೆ ಡಿಸೈನ್ ಅಂತ ತಪ್ಪದೆ ಕಮೆಂಟಲ್ಲಿ ತಿಳಿಸಿ. ಇದು ನಮ್ಮ ಸ್ನೇಹನ್ಗೆ ಸ್ಟಿಚ್ ಮಾಡಿರುವಂಥ ಬ್ಲೌಸು. ಹೆವಿ ಡೀಪ್ ಇದೆ, ಆದರೆ ಮಕ್ಕಳು ಇಷ್ಟಪಟ್ಟಿದ್ದಾರಲ್ಲ ಅಂತ ಸ್ಟಿಚ್ ಮಾಡಿಕೊಟ್ಟಿದ್ದು. ಬಟ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ಬ್ಲೌಸ್ದು ನಾನು ನಿಮಗೆ ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ಎರಡನ್ನೂ ಕೂಡ ಶೇರ್ ಮಾಡ್ತೀನಿ. ಈ ಬ್ಲೌಸ್ದು ಫುಲ್ ವಿಡಿಯೋ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಈ ಬ್ಲೌಸ್ದು ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ವಿಡಿಯೋನ ಖಂಡಿತ ಶೇರ್ ಮಾಡ್ತೀನಿ. ನೋಡಿ, ಒಂದು ರೀತಿ ಡಿಫ್ರೆಂಟ್ ಆಗಿದೆ. ನಾನು ಈ ಬ್ಲೌಸನ್ನು ಇದೇ ಫಸ್ಟ್ ಟೈಮ್ ಸ್ಟಿಚ್ ಮಾಡಿದ್ದು. ಫ್ರಂಟಲ್ಲಿ ಪ್ರಿನ್ಸಸ್ ಕಟ್ಟು, ಬ್ಯಾಕ್ ಬಟನ್ ಇಟ್ಟು ಸ್ಟಿಚ್ ಮಾಡಿರೋದು.
ಇಷ್ಟೆಲ್ಲ ಕೆಲಸದ ಜೊತೆಗೆ ಸ್ವಲ್ಪ ಹೂ ಕಟ್ಟೋದು ಬೇರೆ ಇತ್ತು. ನಾಳೆ ಪೂಜೆಗೆ ಕಾರ್ತಿಕ ಸೋಮವಾರ, ಕೊನೆಯ ಸೋಮವಾರ ಅಲ್ವಾ, ಹಾಗಾಗಿ ಒಂದು ಸ್ವಲ್ಪ ಹೂ ಕಟ್ಟಬೇಕಿತ್ತು. ಬಿಡಿ ಹೂ ತರಿಸ್ಕೊಂಡ್ಬಿಟ್ಟಿದ್ದೆ. ನಾಳೆ ಪೂಜೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಪೋಣಿಸಿ ಹಾರ ಮಾಡಿಕೊಂಡು ಉಳಿದಿದ್ದೆಲ್ಲ ಹಾಗೆ ಎತ್ತಿಟ್ಬಿಟ್ಟೆ. ಮತ್ತೆ ಮರುದಿನ ಕಟ್ಕೊಳ್ಳೋಣ, ಪೂಜೆ ಎಲ್ಲ ಆದಮೇಲೆ ಕಟ್ಟೋಣ ಅಂಥೇಳಿ ಮಿಕ್ಕಿದ್ದೆಲ್ಲ ಹಾಗೆ ಬಿಡಿ ಹೂನೆಲ್ಲ ಎತ್ತಿಟ್ಟಿದ್ದೀನಿ. ಬನ್ನಿ, ಇವತ್ತು ಸೋಮವಾರದ ಪೂಜೆ, ಕೊನೆ ಕಾರ್ತಿಕ ಸೋಮವಾರ, ಹಾಗಾಗಿ ಅಕ್ಕಿ ಹಿಟ್ಟಿನ ದೀಪ ಮಾಡೋಣ ಅಂಥೇಳಿ ರೆಡಿ ಮಾಡ್ಕೋತಾ ಇದ್ದೀನಿ. ಹಿಂದಿನ ದಿನ ಭಾನುವಾರನೇ ಪೂಜಾ ರೂಮೆಲ್ಲ ಕ್ಲೀನ್ ಮಾಡಿ ದೇವ್ರ ಸಾಮಾನೆಲ್ಲ ತೊಳೆದು ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಆದ್ರೂ ಬೆಳಗ್ಗೆ ಪೂಜೆ ಮಾಡೋದಕ್ಕೆ ಆಗಲಿಲ್ಲ, ಬೇಗ ಎದ್ದು ಮಾಡೋದಕ್ಕಾಗಲಿಲ್ಲ. ಯಾಕೆ ಅಂತಂದರೆ ನಾನೀಗಾಗಲೇ ಹೇಳ್ದಾಗೆ ಶನಿವಾರದಿಂದ ಮನೆ ಕ್ಲೀನ್ ಮಾಡ್ತಾನೇ ಇದ್ದೀನಿ, ಬಟ್ ಕೆಲಸನೇ ಮುಗಿತಾ ಇಲ್ಲ. ಯಾಕೆ ಅಂತ ಗೊತ್ತಿಲ್ಲ, ಒಂದೊಂದು ಸಲ ಹೀಗೆ ಆಗ್ಬಿಡುತ್ತೆ. ಹಾಗಾಗಿ ಭಾನುವಾರ ಇಷ್ಟೆಲ್ಲ ರೆಡಿ ಮಾಡಿಟ್ಕೊಂಡಿದ್ರು ಬೆಳಗ್ಗೆ ಆಗಲಿಲ್ಲ. ನನಗೇನಂದರೆ ಬೆಳಗ್ಗೆ ಏಳು ಗಂಟೆ ಒಳಗಾಗಿ ಪೂಜೆ ಮಾಡಿಬಿಟ್ರೆ ಒಂಥರ ಸಮಾಧಾನ, ಇಲ್ಲ ಅಂದರೆ ನಿಧಾನವಾಗಿ ಸಂಜೆನೇ ಮಾಡ್ಕೊಳ್ಳೋದು. ಇವತ್ತು ಹಾಗೆ ಆಯಿತು. ಇವತ್ತು ಪ್ರದೋಷ ಇದ್ದಿದ್ರಿಂದ ಸಂಜೆನೇ ಮಾಡ್ಕೊಳ್ಳೋಣ ಅಂಥೇಳಿ ಅಕ್ಕಿ ಹಿಟ್ಟಿನ ದೀಪ ಕೂಡ ಮಾಡ್ಕೊತಾ ಇದ್ದೀನಿ. ಎಲ್ಲ ರೆಡಿ ಮಾಡಿ ಜೋಡಿಸಿ ಇಟ್ಟಿದ್ದೀನಿ, ಕಳಸ ಕೂಡ ಇಟ್ಟಿದ್ದಾಯಿತು. ಹಿಂದಿನ ವಿಡಿಯೋಗಳಲ್ಲೂ ಅಕ್ಕಿ ಹಿಟ್ಟಿನ ದೀಪ ಯಾವ ರೀತಿ ಮಾಡೋದು ಅಂತ ನಾನು ಶೇರ್ ಮಾಡಿದ್ದೀನಿ. ಹಾಲು, ಸ್ವಲ್ಪ ಬೆಲ್ಲ ಅದನ್ನು ಸೇರಿಸ್ಕೊಂಡು ಅಕ್ಕಿ ಹಿಟ್ಟಿನ ಜೊತೆಗೆ ಮಿಕ್ಸ್ ಮಾಡಿ ಅಕ್ಕಿ ಹಿಟ್ಟಿನ ದೀಪನ ಮಾಡ್ಕೊಳ್ಳೋವಂಥದ್ದು. ನೋಡಿ, ಹನ್ನೊಂದು ದೀಪ ಕರೆಕ್ಟಾಗಿ ಎಣಿಸ್ಕೊಂಡಿದ್ದೀನಿ. ಒಂದೇ ಒಂದು ಹಿಟ್ಟು ಸ್ವಲ್ಪ ಸಣ್ಣ ಆಯಿತು, ಇದರಿಂದ ಸ್ವಲ್ಪ ಸ್ವಲ್ಪ ತೆಗೆದು ಅದ್ರ ಜೊತೆಗೆ ಹಾಕಿ ಎಲ್ಲ ದೀಪಗಳು ಒಂದೇ ಸಮ ಬರೋ ರೀತಿ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಸಣ್ಣ ಸಣ್ಣ ಉಂಡೆಗಳನ್ನ ಮಾಡ್ಕೊಂಡ್ಮೇಲೆ ಉದ್ದರಣೆ ಇರುತ್ತಲ್ಲ, ಅದರಿಂದ ಈ ಥರ ಪ್ರೆಸ್ ಮಾಡಿ ನೀಟಾಗಿ ಹೋಲಾಗುತ್ತೆ. ಇಲ್ಲಿ ನೀವು ತುಪ್ಪದ ಬತ್ತಿನ ಇಟ್ಟು ದೀಪ ಹಚ್ಚೋದ್ರಿಂದ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ನಾವು ಕೈಯಲ್ಲೇ ಮಾಡೋದ್ರಿಂದ ಒಂದು ದೊಡ್ಡದಾಗುತ್ತೆ, ಒಂದು ಸಣ್ಣದಾಗುತ್ತೆ, ಮತ್ತು ಅದು ಕ್ರ್ಯಾಕ್ ಆಗುತ್ತೆ, ಈ ಥರ ಎಲ್ಲ ಆಗುತ್ತೆ. ಹಾಗಾಗಿ ಈ ರೀತಿ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಇದು ಅಕ್ಕಿ ಹಿಟ್ಟಲ್ಲೇ ದೀಪ ಮಾಡ್ತಿರೋದ್ರಿಂದ ಮತ್ತೆ ಪ್ಲೇಟಲ್ಲಿ ಅಕ್ಕಿ ಹಾಕಬೇಕು ಅಂತ ಏನಿಲ್ಲ, ವೀಳ್ಯದೆಲೆ ಮೇಲೆ ಇಡ್ಬೋದು. ನಮಗಿಲ್ಲಿ ಚೆನ್ನಾಗಿರೋ ವೀಳ್ಯದೆಲೆಗಳು ಸಿಗೋದಿಲ್ಲ, ಹಾಗಾಗಿ ನಾನು ಬಿಲ್ವಪತ್ರೆನ ಹಾಕಿದ್ದೀನಿ. ಹೂವಿನ ಜೊತೆಗೆ ಬಿಲ್ವಪತ್ರೆ ಎಲೆಗಳನ್ನೆಲ್ಲ ಹಾಕಿ ಅದ್ರ ಮೇಲೆ ದೀಪ ಇಡ್ತಾ ಇದ್ದೀನಿ. ನಾವು ಮಾಡಿರುವಂಥ ಎಲ್ಲ ದೀಪಗಳಿಗೂ ಈ ರೀತಿ ಅರಿಶಿನ ಕುಂಕುಮ ಎಲ್ಲನೂ ಕೂಡ ಹಚ್ಚಬೇಕು. ಆಮೇಲೆ ನೀಟಾಗಿ ತಟ್ಟೆನಲ್ಲಿ ಜೋಡಿಸ್ಕೊಂಡು ಅದರೊಳಗಡೆ ತುಪ್ಪದ ಬತ್ತಿಗಳನ್ನು ಇಡಬೇಕು. ನೀವು ಪ್ಲೇಟಲ್ಲಿ ಬೇಕಾದರೂ ಇಡ್ಬೋದು, ಅಥವಾ ಹಾಗೆ ಸಾಲಾಗಿ ವೀಳ್ಯದೆಲೆನ ಜೋಡಿಸಿ ಅದ್ರ ಮೇಲೆ ಬೇಕಾದ್ರೂ ಒಂದೊಂದು ದೀಪ ಇಡ್ಬೋದು. ವೀಳ್ಯದೆಲೆ ಇಡೋದಾದರೆ ಒಂದು ದೀಪಕ್ಕೆ ಎರಡೆರಡು ವೀಳ್ಯದೆಲೆ ಇಡಬೇಕು, ಅಥವಾ ಈ ರೀತಿ ತಟ್ಟೆನಲ್ಲಿ ಕೂಡ ಜೋಡಿಸ್ಕೊಂಡು ನೀವು ದೀಪನ ಹಚ್ಬೋದು. ಮನೆಯಲ್ಲೂ ದೀಪ ಹಚ್ಚಿ ಆರತಿ ಮಾಡ್ಬೋದು, ಅಥವಾ ದೇವಸ್ಥಾನಕ್ಕೂ ತೊಗೊಂಡು ಹೋಗಿ ಆರತಿ ಮಾಡಿಸ್ಬೋದು. ಮತ್ತು ಇದನ್ನು ಯಾವುದೇ ಸೋಮವಾರ ಬೇಕಾದರೂ ಮಾಡಬಹುದು. ಶ್ರಾವಣದಲ್ಲಿ ಕಾರ್ತಿಕ ಮಾಸದಲ್ಲೇ ಮಾಡಬೇಕು ಅಂತೇನಿಲ್ಲ, ಯಾವುದೇ ಸೋಮವಾರ ಬೇಕಾದರೂ ಮಾಡಬಹುದು. ಬೇಡ್ಕೊಂಡು ಹನ್ನೊಂದು ಸೋಮವಾರ ಅಥವಾ ಹದಿನಾರು ಸೋಮವಾರ ಬೇಡ್ಕೊಂಡು ಅಕ್ಕಿ ಹಿಟ್ಟಿನ ದೀಪ ಮಾಡಿ ಹಚ್ಬೋದು. ಇದು ನಮ್ಮ ಮನೆ ಹತ್ರನೇ ಇರುವಂಥ ಶ್ರೀರಾಮನ ದೇವಸ್ಥಾನ, ತುಂಬ ಚೆನ್ನಾಗಿದೆ. ರಾಮ, ಸೀತೆ, ಲಕ್ಷ್ಮಣ ಹಾಗೆ ಆಂಜನೇಯ ಸ್ವಾಮಿ ಮತ್ತು ಗಣಪತಿ ಇರುವಂಥ ದೇವಸ್ಥಾನ. ಇವತ್ತಿನ ಅಲಂಕಾರ ತುಂಬ ಚೆನ್ನಾಗಿತ್ತು. ಮತ್ತು ಈ ಕಾರ್ತಿಕ ಮಾಸದಲ್ಲಿ ಪ್ರತಿದಿನ ರಾತ್ರಿ ಮಹಾಮಂಗಳಾರತಿ ಮಾಡುವಾಗ ಇದೇ ರೀತಿಯೇ ಮಾಡೋದು. ನಾನು ಇವತ್ತೇ ಬಂದಿರೋದು, ಕೊನೆ ಸೋಮವಾರ ಅಂತ ಹೇಳಿ ಇವತ್ತೇ ಬಂದಿದ್ದು. ತುಂಬ ಚೆನ್ನಾಗಿತ್ತು.
ಅಲ್ಲ ಹಾಕ್ಸ್ಕೊಳ್ಳೋ ಪುಟ್ಟ, ಆ ಕಡೆ ಹಾಕ್ಸ್ಕೊಳ್ಳೋ.
ಅಯ್ಯಯ್ಯೋ. ನಾನು ನೆನ್ನೆ ಹಚ್ಚಿರೋ ದೀಪನೆಲ್ಲ ಇವತ್ತು ಹಸು ಕೊಡೋಣ ಅಂತ ಹೇಳಿ ಇಟ್ಟಿದ್ದೆ. ಇವತ್ತು ಹಸು ಕೂಡ ಬಂದಿತ್ತು. ಆದರೆ ಒಂದು ಹಸು ಕೊಡುವಾಗ ಇನ್ನೊಂದು ಹಸು ಕೂಡ ಓಡ್ ಬಂದ್ಬಿಡ್ತು. ನನಗೆ ತುಂಬಾ ಭಯ ಆಗೋಯ್ತು. ಆದರೆ ನೋಡಿ, ಅದು ತಿಂದಿರೋದನ್ನು ಮತ್ತೆ ಇದು ತಿಂತಾ ಇಲ್ಲ, ಬೇಡ ಅಂತ ಹೇಳ್ತಾ ಇದೆ. ಹಾಗಾಗಿ ಮತ್ತೆ ಮೇಲೆ ಹೋಗಿ ಒಂದು ನಾಲ್ಕು ಬಾಳೆಹಣ್ಣು ತೊಗೊಂಬಂದು ಕೊಟ್ಟೆ. ತಿಂದ್ಬಿಟ್ಟು ಪಾಪ ಅಲ್ಲೇ ನಿಂತ್ಕೊಂಡಿದೆ, ಇನ್ನೂ ಸ್ವಲ್ಪ ಏನಾದರೂ ಕೊಡ್ತಾರೇನೋ ಅಂತ. ಆದರೆ ನನಗೆ ಭಯ, ಯಾಕಂದರೆ ಯಾವಾಗಲೂ ಒಂದು ಮಾಮೂಲಿ ಹಸು ಪ್ರತಿದಿನ ನೋಡ್ತಾ ಇರ್ತೀನಿ, ಅದಕ್ಕೆ ಏನಾದರೂ ಕೊಡ್ತಾ ಇರ್ತೀನಿ. ಒಂದು ಎರಡು ಮೂರು ಹಸುಗಳು ಹೀಗೆ ನನಗೆ ಸ್ವಲ್ಪ ಒಗ್ಗಿದೆ, ದಿನ ನೋಡ್ತಾ ಏನಾದರೂ ತಿನ್ನಕ್ಕೆ ಕೊಡ್ತಾ ಇರೋದ್ರಿಂದ. ಇದು ಇವತ್ತೇ ಬಂದಿರೋದು, ಪೂರ್ತಿ ಕಪ್ಪು ಹಸು. ನೋಡೋಕ್ಕೆ ಒಂದ್ಸಲ ಒಂಥರ ಖುಷಿನೂ ಆಗುತ್ತೆ, ಯಾಕಂದರೆ ಕಪ್ಪು ಹಸುಗಳು ಮನೆ ಹತ್ರ ಬರಬೇಕಂತೆ. ಹಾಗಾಗಿ ಬಾಳೆಹಣ್ಣು ಕೊಟ್ಟೆ, ತಿಂತು. ಪಾಪ ಇನ್ನೇನಾದರೂ ಕೊಡ್ತೀನೇನೋ ಅಂತ ಹಾಗೇ ತುಂಬ ಹೊತ್ತು ನಿಂತಿತ್ತು. ಅಕ್ಕಿ ಹಿಟ್ಟಿನ ದೀಪ ಹಚ್ಚಿದ ಮೇಲೆ ಏನು ಮಾಡಬೇಕು ಅಂತ ಕೇಳ್ತಾ ಇದ್ರಲ್ಲ, ಈ ರೀತಿ ಹಸುಗಾದರೂ ಕೊಡಿ, ಇಲ್ಲಾಂದರೆ ಅದು ಒಂದಿನ ಹಾಗೆ ಇಟ್ಬಿಟ್ರೆ ಗಟ್ಟಿ ಆಗುತ್ತೆ. ಕೈಯಿಂದ ಪುಡಿ ಮಾಡಿಬಿಟ್ಟು ಇರುವೆ ಗೂಡು ಹತ್ರ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕಿ, ಅಥವಾ ನೀರಲ್ಲಿ ಕರಗಿಸ್ಬಿಟ್ಟು ಗಿಡಕ್ಕಾದರೂ ಹಾಕ್ಬೋದು. ನಿಮ್ಮ ಮನೆ ಅಕ್ಕಪಕ್ಕ ಹರಿಯೋ ನೀರೇನಾದರೂ ಇದೆ ಅಂದರೆ ನೀರಿಗೂ ಕೂಡ ಹಾಕ್ಬೋದು. ಅಲ್ಲಿ ಮೀನುಗಳು ಅದನ್ನೆಲ್ಲ ತಿನ್ನುತ್ತೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ತಪ್ಪದೆ ಕಮೆಂಟಲ್ಲಿ ತಿಳಿಸಿ, ಆಯಿತಾ?